Audio Jungle.
Lions ಸೆಂಟರ್ನಲ್ಲಿ ಪ್ರಾಂತೀಯ ಒಂಬತ್ತರ ಸಮ್ಮೇಳನದ ಕೊಡುಗೆಯಾಗಿ ನಮ್ಮ ಹಾಸನ ಲಯನ್ಸ್ ಕ್ಲಬ್ಗೆ ಜನರೇಟರ್ ನೀಡುವ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಪ್ರಾಂತೀಯ ಒಂಬತ್ತರ ಪ್ರಾಂತ್ಯಾಧ್ಯಕ್ಷರಾದಂತಹ ಲಯನ್ಸ್ ಡಾಕ್ಟರ್ ವಿಶಾಲಾಕ್ಷಿ ಅವರು ನೆರವೇರಿಸಿದರು.
ಇದೆಲ್ರಿಗೂ ಉಪಯೋಗ ಆಗಲಿ ಅಂತ, ಸದುಪಯೋಗವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಧನ್ಯವಾದ.
ಧನ್ಯವಾದಗಳು.
ಈ ಕಾರ್ಯಕ್ರಮ ಉದ್ದೇಶಿಸಿ ಒಂದು ಎರಡು ಮಾತಾಡಬೇಕು ಅಂತ ನಾನು
ಏನು
ಲಯನ್ಸ್ ಸೆಂಟರ್ನಲ್ಲಿ ಪ್ರಾಂತೀಯ ಒಂಬತ್ತರ ಸಮ್ಮೇಳನದ ಕೊಡುಗೆಯಾಗಿ ನಮ್ಮ ಹಾಸನ ಲಯನ್ಸ್ ಕ್ಲಬ್ಗೆ ಜನರೇಟರ್ ನೀಡುವ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಪ್ರಾಂತೀಯ ಒಂಬತ್ತರ ಪ್ರಾಂತ್ಯಾಧ್ಯಕ್ಷರಾದಂತಹ ಲಯನ್ಸ್ ಡಾಕ್ಟರ್ ವಿಶಾಲಾಕ್ಷಿ ಅವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಹಾಸನ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಎಚ್ ಕೆ ನಾಗೇಶ್ ಎಲ್ಲರನ್ನೂ ಸ್ವಾಗತಿಸಿದರು. ಕಾರ್ಯದರ್ಶಿ ಸಿಕೆ ಕಿರಣ್ ಕುಮಾರ್, ಖಜಾಂಚಿ ರವಿಕುಮಾರ್ ಬಲ್ಲೇನಹಳ್ಳಿ, ಹಿರಿಯರಾದ H P Ashok Kumar, H R Chandregowda, B S Somashekar, Anantharaj, C B Nagaraj, Yagachi ಕ್ಲಬ್ನ ಅಧ್ಯಕ್ಷರಾದ ಡಾಕ್ಟರ್ ನಾಯಿದ್, ಕಾರ್ಯದರ್ಶಿ ಡಾಕ್ಟರ್ ಭಗವಾನ್, ಡಾಕ್ಟರ್ ರಾಕೇಶ್ ಮತ್ತು ಡಾಕ್ಟರ್ ವಿಜಯ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಲಯನ್ಸ್ ಕ್ಲಬ್ಗೆ ಕೊಡುಗೆಯಾಗಿ ನೀಡ್ತಿರುವಂಥ ಹೇಮಾಲಯ ರೀಜನಲ್ ಕಾನ್ಫರೆನ್ಸು ಹೇಮ ಸಂಗಮ ಹೇಮ ಸಂಗಮ two thousand twenty three twenty four ಇದರ ಸಲುವಾಗಿ ಕೊಡುಗೆಯಾಗಿ ನಮ್ಮ ಡಾಕ್ಟರ್ ವಿಶಾಲಾಕ್ಷಿ ಮೇಡಮ್ ಅವರು ನಮ್ಮ ಲಯನ್ಸ್ ಕ್ಲಬ್ಬಿಗೆ ಒಂದು ಜನರೇಟರ್ನ ಕೊಡ್ತಾ ಇದ್ದಾರೆ. ಇದಕ್ಕೆ ಇವರಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಇನ್ನೂ ಹೆಚ್ಚಿನ ಬಿಸ್ನೆಸ್ ಅನ್ನು ಕೊಡಲಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಂಡು ಇಲ್ಲಿಗೆ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
ಅದೇ ರೀತಿ.